Hello everyone, welcome back to my YouTube channel. ಇದು ಸಾಟರ್ಡೆ ವ್ಲಾಗ್ ಆಗಿರುತ್ತೆ. ಇವತ್ತಿನ ಡೇ ಅಂತೂ ಫುಲ್ ಹೆವಿ ರಿಸ್ಕಿ ಆಗಿತ್ತು. ಆಲ್ಮೋಸ್ಟ್ ಮಾರ್ನಿಂಗ್ 6 ಓ ಕ್ಲಾಕಿಗೆ ಎದ್ದೆ, ಬಟ್ ಬೆಳಕಾಗಿರಲಿಲ್ಲ ಸ್ವಲ್ಪನೂ. 6, 6:20ರಂಗೆ ಬೆಳಕಾಗಿದ್ದಿದ್ದು. ಹಾಲು ಕಾಯಿಸಿಟ್ಟು ಟೀ ಎಲ್ಲ ಮಾಡ್ಕೊಂಡು ಕುಡಿದೆ ಒಬ್ಬಳೇನೆ. ನೋಡಿ, ಇನ್ನೂ ಚಂದ್ರ ಎಷ್ಟು ಸಖತ್ತಾಗಿತ್ತು ಗೊತ್ತಾ? ಇವತ್ತಿನ ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಒಂದು ಹೊಸ ಆವಿಷ್ಕಾರನ ಮಾಡಿದೆ ಇವತ್ತು. ನನಗೆ ಗುಲ್ಗಂಜಿ ಸಿಕ್ತು. ನನಗೆ ನಲ್ಲವರೇಕಾಯಿ ಗಿಡಕ್ಕೆ ಚಪ್ಪರ ಹಾಕೋಣ ಅಂತ ರಬ್ಬರ್ ಕಡ್ಡಿನ ಹುಡುಕ್ಬೇಕಾದ್ರೆ ನನಗೆ ಗುಲ್ಗಂಜಿ ಸಿಕ್ತು. ನನಗೆ ಬಂಚಲ್ ಆಫ್ ಗುಲ್ಗಂಜಿ ಇತ್ತು. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಮಧ್ಯಾಹ್ನ ಲಂಚ್ಗೆ ಟೊಮೊಟೊ ಗೊಜ್ಜನ್ನ ಪ್ರಿಪೇರ್ ಮಾಡಿಕೊಂಡೆ. ಮಿನಿ ವ್ಲಾಗಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ ಹೇಗೆ ಮಾಡೋದು ಅಂತ. ನಾನು ನಮ್ಮ ಯಜಮಾನ್ರು ಇಬ್ಬರು ಸೇರಿಕೊಂಡು ರಬ್ಬರ್ ಕಡ್ಡಿ ಎಲ್ಲ ತೊಗೊಂಬಂದಿಟ್ಟಿದ್ವಿ. ಮಧ್ಯಾಹ್ನ 3 ಗಂಟೆ ಹಂಗೆ ನಮ್ಮ ಅಯ್ಯ ಬಂದರು. ಅವರೇ ಪಾಪ ಎಲ್ಲ ಹೆಂಗೂ ಎತ್ತಿಟ್ಟಿದ್ವಲ್ಲ, ಹಾಗಾಗಿ ಅವರೇ ಎಲ್ಲ ರೆಡಿ ಮಾಡಿಕೊಟ್ಟೋದ್ರು. ಚಪ್ಪರ ಹಾಕೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 5:15 ಆಗೇ ಹೋಯಿತು. ಹೇಗೆ ಹೇಗೆ ಹಾಕಿದ್ವಿ ಅನ್ನೋದೇ ಗೊತ್ತಿಲ್ಲ. ಅಷ್ಟು ಹೆವಿ ಬಿಸಿಲಿತ್ತು 3 ಗಂಟೆಲೂ. ಹಾಕೋಷ್ಟ್ರೊಳಗೆ ಸಾಕಾಗೋಯ್ತು. ಪಾಪ ಹೆಲ್ಪ್ ಮಾಡಿದ್ರು ಸಿಕ್ಕಾಪಟ್ಟೆ. ಇನ್ನು ಫೈನಲ್ ಲುಕ್ ಇದೆ, ಇಷ್ಟೇ ಆಗಿದ್ದು ಇವತ್ತಿಗೆ. ಇವತ್ತಿನ ಲಂಚಿಗೆ ಎಗ್ ರೈಸ್ನ ಪ್ರಿಪೇರ್ ಮಾಡ್ಕೊಂಡಿದ್ರು ನಮ್ಮ ಯಜಮಾನ್ರೆ ಮಾಡ್ಕೊಂಡಿದ್ರು. ಯಾಕೆಂದರೆ ಇವತ್ತು ಸಾಟರ್ಡೆ ಆಗಿರೋದ್ರಿಂದ ನಾನು ತಿನ್ನೋದಿಲ್ಲ, ಹಾಗಾಗಿ ಅವರೇ ಮಾಡ್ಕೊಂಡಿದ್ರು. ಎಗ್ ರೈಸ್ ರೆಸಿಪಿ ಬೇಕಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಡೇ ಇದಾಗಿತ್ತು.
Thank you for watching.